ಅಪ್ಪು ರೀ ರಿಲೀಸ್ ಆಗ್ತಾ ಇದೆ. ಇದು ಪುನೀತ್ ರಾಜ್ಕುಮಾರ್ ದೊಡ್ಡವರಾದ ಮೇಲೆ ಹೀರೋ ಆಗಿ ನಟಿಸಿದ ಮೊದಲ ಸಿನಿಮಾ. ವಿಶೇಷ ಅಂದರೆ ಇದು ಶಿವರಾಜ್ ಕುಮಾರ್ ಅವರ ಕನಸೂ ಹೌದು. ಈ ಚಿತ್ರದ ಬಗ್ಗೆ ಒಂದಿಷ್ಟು ಇಂಟ್ರೆಸ್ಟಿಂಗ್ ಸಂಗತಿಗಳಿವೆ. ಅಪ್ಪು ಮೊದಲ ಚಿತ್ರಕ್ಕೆ ಅಪ್ಪು ಎಂದೇ ಹೆಸರಿಟ್ಟವರು ಶಿವರಾಜ್ ಕುಮಾರ್. ಪುರಿ ಜಗನ್ನಾಥ್ ಅವರನ್ನ ನಿರ್ದೇಶನಕ್ಕೆ ಒಪ್ಪಿಸಿದವರು ಮತ್ತು ಈ ಕಥೆ ಅಪ್ಪುಗೆ ಸೂಟ್ ಆಗುತ್ತೆ ಎಂದು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದವರು ಶಿವಣ್ಣ. ಅಪ್ಪು ಚಿತ್ರದ ಕಥೆ ಮೊದಲು ಡಿಸ್ಕಸ್ ಆಗಿದ್ದು ಯುವರಾಜ ಚಿತ್ರದ ಶೂಟಿಂಗಿನಲ್ಲಿ. ಯುವರಾಜ ಚಿತ್ರಕ್ಕೆ ಪುರಿ ಜಗನ್ನಾಥ್ ಡೈರೆಕ್ಟರ್ ಆಗಿದ್ದರು. ತಮ್ಮದೇ ಬದ್ರಿ ಚಿತ್ರವನ್ನ ಕನ್ನಡದಲ್ಲಿ ರೀಮೇಕ್ ಮಾಡಿದ್ದರು ಪುರಿ. ಆ ಟೈಮಲ್ಲಿ ಅಪ್ಪು ಚಿತ್ರದ ಕತೆ ಕೇಳಿದ ಶಿವಣ್ಣ, ಇದು ನಮ್ಮ ಅಪ್ಪುಗೆ ಸಖತ್ತಾಗಿ ಸೂಟ್ ಆಗುತ್ತೆ ಎಂದು ಹೇಳಿದವರೇ ಪುರಿಯವರನ್ನ ಹೆಡ್ ಆಫೀಸ್ಗೆ ಕರೆದುಕೊಂಡು ಹೋದರಂತೆ. ಶಿವಣ್ಣ ಅವರಿಗೆ ಇಷ್ಟವಾಗಿದ್ದ ಕಥೆ ಡಾಕ್ಟರ್ ರಾಜ್, ಪಾರ್ವತಮ್ಮ, ವರದಪ್ಪ, raghavendra rajkumar ಎಲ್ಲರಿಗೂ ಇಷ್ಟವಾಯಿತು. ಇನ್ನು ಅಪ್ಪುಗೆ ಮೊದಲ ಚಿತ್ರದಲ್ಲೇ ಪವರ್ ಸ್ಟಾರ್ ಅಂತ ಟೈಟಲ್ ಕೊಟ್ಟಿದ್ದ ಶಿವಣ್ಣ ಅಪ್ಪು ಚಿತ್ರಕ್ಕಾಗಿ ಇನ್ನಿಲ್ಲದ ಆಸಕ್ತಿ ವಹಿಸಿದ್ದರು. ಈಗ ಅಪ್ಪು ರೀ ರಿಲೀಸ್ ಆಗ್ತಾ ಇರೋದು ಮಾರ್ಚ್ ಹದಿನಾಲ್ಕಕ್ಕೆ. ಮಾರ್ಚ್ ಹದಿನೇಳಕ್ಕೆ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ. ಹುಟ್ಟುಹಬ್ಬದ ವಿಶೇಷ ಏನೆಂದರೆ ಅದು ಪುನೀತ್ ಅವರ ಐವತ್ತನೇ ಹುಟ್ಟುಹಬ್ಬ. ಹೀಗಾಗಿಯೇ ಪುನೀತ್ ಅವರು ಚಿತ್ರರಂಗಕ್ಕೆ ಯಂಗ್ ಹೀರೋ ಆಗಿ ಎಂಟ್ರಿ ಕೊಟ್ಟ ಅಪ್ಪು ಚಿತ್ರವನ್ನು ರೀ ರಿಲೀಸ್ ಮಾಡ್ತಿದ್ದಾರೆ ಅಶ್ವಿನಿ ಪುನೀತ್ ರಾಜ್ಕುಮಾರ್. ಎರಡ್ ಸಾವಿರದ ಎರಡರಲ್ಲಿ ಪುನೀತ್ ರಾಜ್ಕುಮಾರ್ ಹೀರೋ ಆಗಿ ಲಾಂಚ್ ಆದ ಸಿನಿಮಾಗೆ ಹೀರೋಯಿನ್ ಆಗಿದ್ದವರು rakshitha. ತಮ್ಮ ಕುಟುಂಬದವರಲ್ಲಿ ಒಬ್ಬರಂತೆ ಇದ್ದ ಗೌರಿಶಂಕರ್ ಅವರಿಗೆ ನಿಮ್ಮ ಮಗಳನ್ನ ನಾಯಕಿ ಮಾಡ್ತೇನೆ ಎಂದು ಪ್ರಾಮಿಸ್ ಮಾಡಿದ್ದರಂತೆ ಪಾರ್ವತಮ್ಮ. ಅದರಂತೆಯೇ rakshitha ಅಪ್ಪುಗೆ ನಾಯಕಿಯಾದರು, ಕ್ರೇಜಿ ಕ್ವೀನ್ ಆದರು. ಹಾಗೆ ನೋಡಿದರೆ ಅಪ್ಪು ಚಿತ್ರದ ಮೂಲಕವೇ ರಮ್ಯಾ ನಾಯಕಿಯಾಗಿ ನಟಿಸಬೇಕಿತ್ತು. ಅದು ಅಭಿ ಚಿತ್ರಕ್ಕೆ ಪೋಸ್ಟ್ಪೋನ್ ಆಯಿತು. ಚಿತ್ರದಲ್ಲಿ ಅಪ್ಪು ತಮ್ಮನ್ನು ತಾವು ಪರಿಚಯಿಸಿಕೊಳ್ಳೋ ಅಪ್ಪು ಅವರು ಅನ್ನೋ ಡೈಲಾಗ್, ನಾನು ಲೋಕಲ್ ಅನ್ನೋ ಪಂಚಿಂಗ್ ಡೈಲಾಗ್ ಸಖತ್ ಥ್ರಿಲ್ ಕೊಟ್ಟಿತ್ತು. ಅಪ್ಪು ಚಿತ್ರ ನಿರ್ಮಾಣವಾಗಿದ್ದು ಡಾಕ್ಟರ್ ರಾಜ್ ಅವರ ಪೂರ್ಣಿಮಾ ಎಂಟರ್ಪ್ರೈಸಸ್ ಬ್ಯಾನರಿನಲ್ಲಿ. ಸದಾಶಿವನಗರದ ರಾಜಮನೆಯಲ್ಲೇ ಮುಹೂರ್ತವಾಯಿತು. ಮುಹೂರ್ತ ನಡೆದದ್ದು ಎರಡ್ ಸಾವಿರದ ಒಂದರ ನವೆಂಬರ್ ಇಪ್ಪತ್ತೆರಡನೇ ತಾರೀಕು. ಡಾಕ್ಟರ್ ರಾಜ್ಕುಮಾರ್ ಅವರ ಇಡೀ ಕುಟುಂಬ, ತಮ್ಮ ವರದಪ್ಪ, ಗೆಳೆಯ ತಿಪಟೂರು ರಾಮಸ್ವಾಮಿ, ಅಂಬರೀಷ್, ಸಾಂಗ್ಲಿಯಾನ, ಉಪೇಂದ್ರ, ಸಾರಾ ಗೋವಿಂದು, ಶಿವರಾಮ್ ಹೀಗೆ ದಿಗ್ಗಜರೆಲ್ಲ ಬಂದಿದ್ದರು. ಈ ಚಿತ್ರದ ಮೂಲಕ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರಿಗೆ ಲಕ್ಕಿ ಕ್ಲಾಪ್ಮ್ಯಾನ್ ಅನ್ನೋ ಬಿರುದು ಸಿಕ್ಕಿತು. ಪುನೀತ್ ಅವರ ಬಹುತೇಕ ಹಿಟ್ ಸಿನಿಮಾಗಳಿಗೆ ರವಿಚಂದ್ರನ್ ಕ್ಲಾಪ್ ಮಾಡಿರೋದು ವಿಶೇಷ.
ಸಿನಿಮಾ ಶರವೇಗದಲ್ಲಿ ಶೂಟಿಂಗ್ ಆಯಿತು. ಏಪ್ರಿಲ್ ಹದಿನೈದನೇ ತಾರೀಕು ಎರಡು ಸಾವಿರದ ಎರಡರಲ್ಲಿ ಆಡಿಯೋ ರಿಲೀಸ್ ಕೂಡ ಆಯಿತು. ಆಡಿಯೋ ರಿಲೀಸ್ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ರವಿಚಂದ್ರನ್ ಇದ್ದರು. ಶ್ರೀನಾಥ್, ಜಯಮಾಲಾ, ಚಿನ್ನೇಗೌಡರು ಸೇರಿದಂತೆ ಬಹುತೇಕ ಗಣ್ಯರು ಬಂದಿದ್ದರು. ಇನ್ನು ಈ ಚಿತ್ರಕ್ಕೆ ಸಂಗೀತ ನಿರ್ದೇಶನ ಮಾಡಿದ್ದು Gurukiran. Real star Upendra, Hamsalekha, K Kalyan ಹಾಡುಗಳಿಗೆ ಸಾಹಿತ್ಯ ನೀಡಿದರು. ತಾಲಿಬಾನ್ ಅಲ್ಲ ಅಲ್ಲ ಹಾಡನ್ನ ಸ್ವತಃ ಪುನೀತ್ ಹಾಡಿದರೆ, ಪಣವಿಡು ಹಾಗೂ ಆ ದೇವರ ಹಾಡಿದು ಹಾಡುಗಳನ್ನು ಸ್ವತಃ ಡಾಕ್ಟರ್ ರಾಜ್ಕುಮಾರ್ ಹಾಡಿದ್ದರು. ಇನ್ನು ಸಿನಿಮಾ ರಿಲೀಸ್ ಆಗಿ ಸೂಪರ್ ಡ್ಯೂಪರ್ ಹಿಟ್ ಆಯಿತು. ಇನ್ನೂರು ದಿನ ಯಶಸ್ವಿ ಪ್ರದರ್ಶನ ಕಾಣ್ತು. ತೆಲುಗು, ಬೆಂಗಾಲಿ, ಬಾಂಗ್ಲಾದೇಶದ ಬೆಂಗಾಲಿ, ತಮಿಳು ಭಾಷೆಗಳಿಗೆ ರೀಮೇಕ್ ಆಯಿತು. ಎಲ್ಲ ಭಾಷೆಯಲ್ಲೂ ಹಿಟ್. ಅಪ್ಪು ಚಿತ್ರವನ್ನು ಡಾಕ್ಟರ್ ರಾಜ್ಕುಮಾರ್ ಅವರು rajinikanth ಅವರಿಗೆ ತೋರಿಸಿದ್ದರಂತೆ. ಆಗ ಸಿನಿಮಾ ನೋಡಿ ಥ್ರಿಲ್ ಆಗಿದ್ದ rajinikanth ಮಾತು ಕೊಟ್ಟಂತೆ ಹಂಡ್ರೆಡ್ ಡೇಸ್ ಕಾರ್ಯಕ್ರಮಕ್ಕೆ ಬಂದು ಟ್ರೋಫಿ ಕೊಟ್ಟರು. ಆ ಕಾರ್ಯಕ್ರಮಕ್ಕೆ ರಜನಿಯೇ chief guest. B Sarojadevi, Jayanthi, Jayamala, Baraguru Ramachandrappa, Varadappa, Tiptur Ramaswamy, Bhujanga Shetty, Sudharani ಸೇರಿದಂತೆ ಬಹುತೇಕ ಚಿತ್ರರಂಗ ಹಾಜರಿತ್ತು. ರಾಜ್ಕುಮಾರ್ ಮತ್ತು rajinikanth ಅಪ್ಪುಗೆ ಬೆಳ್ಳಿ ಕಿರೀಟ ತೊಡಿಸಿದ್ದರು. ಅಪ್ಪು ಚಿತ್ರದ ಸವಿನೆನಪುಗಳ ಕಥೆ ಇನ್ನೂ ಹಲವಾರಿವೆ. ಚಿತ್ರಲೋಕ ನೋಡ್ತಾ ಇರಿ, ಇನ್ನಷ್ಟು ಸುಂದರ ಕಥೆಗಳನ್ನು ಹೇಳುತ್ತೇವೆ.